ನಾಳೆ ಬೈ ಚಾನ್ಸ್ ನಾನೇನಾದ್ರೂ ದೊಡ್ಡ ವ್ಯಕ್ತಿ ಆಗೋದ್ರೆ ಅಲ್ಲ ದೊಡ್ಡ. ಬೆಳಗ್ಗೆ ಎದ್ದು ತಿಂಡಿ ತಿನ್ನಕ್ ಹೋದ್ವಿ. ಅಲ್ಲಿ ತಿಂಡಿ ಸಾಕಾಗಿರಂತ ಹಂಗೆ ಹಾಸ್ಟೆಲ್ಗೂ ಕರ್ಸ್ಕೊಂಡು ಹೋದ್ವಿ. ಹಂಗೆ ರೋಡ್ ದಾಟಿ ಹಾಸ್ಟೆಲ್ ಹತ್ರ ಬಂದ್ವಿ.
ಎಲ್ಲೋ ನೋಡ್ದಂಗದಲ್ಲ.
ಎಲ್ಲೋ ನೋಡಿಲ್ಲ ಗುರು, ಇದೇ ನಮ್ಮ ಹಾಸ್ಟ್ಲು. ಹಂಗೆ ಮೇಲಕ್ಕೆ ಬಂದು ರೂಮಿಗೆ ಹೋಗಿ ಮತ್ತೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಸರಿಯಾಗಿ ತಿಂದು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅಣ್ಣ ಆಟ ಆಡ್ತಿದ್ದ.
ಒಂದೇ ಗೂಸ, ನಮ್ಮ ಅಣ್ಣ ಕೈಲಿ ಗೂಸ ತಿಂದನು ಮಶಾನದಲ್ಲೇ.
ಹಂಗೆ ಸೀದಾ ಯಮಗ್ ಟೆರಸ್ ಮೇಲೆ ಹೋದ್ವಿ. ಮತ್ತೆ ಅಲ್ಲಿಂದ ಕೆಳಗೆ ಬಂದು ಓದೋಣ ಅಂತ ಸ್ಟಾರ್ಟ್ ಮಾಡಿದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮತ್ತೆ ಹಂಗೆ ಪಾಪ ಏನೋ ಮಾಡ್ದಾನಂತ ಬಂದು ನೋಡಿದ್ರೆ ಅವನ ಜೊತೆ ಇವನು ಮಂಜಣ್ಣನ ಹಂಗೆ.
ಏನ್ಲಾ?
ನಂಗೆ ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ. ಪಕ್ಕದಲ್ಲಿ ಐಸ್ ಕ್ರೀಮ್ ಇತ್ತಂತ ಐಸ್ ಕ್ರೀಮ್ ತಿಂದ್ವಿ.
ಯಾವ ಇವು ಇವೆಲ್ಲ?
ಏನ್ ಮಾಡೋದು ಗುರು, ಬೈಕ್ ಇಲ್ವಲ್ಲ, ಅದಕ್ಕೆ ನಡ್ಕೊಂಡು ಹಾಸ್ಟೆಲಿಗೆ ಬಂದ್ವಿ ಸೀದಾ. ಹಾಸ್ಟೆಲ್ ಹತ್ರ ಕ್ರಿಕೆಟ್ ಆಡುವಾಗ ಬಾಲ್ ಕಳ್ಕೊತು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸರಿ ಫ್ರೆಂಡ್ಸ್, ನಾನು ಮಾಡೋ vlog ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆಯ್ತಂದ್ರೆ ಫಾಲೋ ಮಾಡಿ.